ಚಿಕ್ಕೋಡಿ ಸದಲ್ಗಾ ಮತಕ್ಷೇತ್ರದ ಶಾಸಕರಾದ ಗಣೇಶ್ ಹುಕ್ಕೇರಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಪುರಸಭೆ ಸದಸ್ಯರಾದ ಸಾಬೀರ್ ಜಮಾದಾರ್ ಅವರ ನೇತೃತ್ವದಲ್ಲಿ ಶಾಲಾ ಮಕ್ಕಳಿಗೆ ಬುಕ್ ಮತ್ತು ಪೆನ್ ಸೇರಿದಂತೆ ಶಾಲಾ ಪರಿಕರಗಳನ್ನು ವಿತರಣೆ ಮಾಡಲಾಯಿತು. ಚಿಕ್ಕೋಡಿ ನಗರದ ಇಂದಿರಾ ನಗರದಲ್ಲಿರುವ ಸರ್ಕಾರಿ ಕನ್ನಡ, ಮರಾಠಿ ಹಾಗೂ ಇಂಗ್ಲಿಷ್ ಮಾಧ್ಯಮಗಳ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಶಾಲಾ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಈ ವೇಳೆ ಬಾಬು ಸಮತಶೆಟ್ಟಿ ಮಾತನಾಡಿ, ಪುರಸಭೆ ಸದಸ್ಯರಾದ ಸಾಬೀರ್ ಜಮಾದಾರ್ ಅವರು ಸದಾ ತಮ್ಮ ವೈಯಕ್ತಿಕ ಖರ್ಚು ಮಾಡಿ ವಾರ್ಡ್ನಲ್ಲಿ ವಿವಿಧ ಕೆಲಸಗಳನ್ನು ಮಾಡುತ್ತಾರೆ ಎಂದು ಪ್ರಶಂಸಿಸಿದರು. ಟಿಎಸ್ ಮೋರೆಯವರು ಮಾತನಾಡಿ, ಸಾಬೀರ್ ಜಮಾದಾರ್ ಅವರು ಪ್ರತಿ ವರ್ಷ ಗಣೇಶ್ ಹುಕ್ಕೇರಿಯವರ ಹುಟ್ಟುಹಬ್ಬದ ಪ್ರಯುಕ್ತ ವಿವಿಧ ಸಾಮಾಜಿಕ ಕಾರ್ಯ ಮಾಡುತ್ತಿದ್ದಾರೆ. ಚಿಕ್ಕೋಡಿ ನಗರದ ಜಮಾದಾರ್ ಕುಟುಂಬವು ಮೊದಲಿನಿಂದ ಸಮಾಜ ಸೇವೆಯಲ್ಲಿ ತೊಡಗಿದೆ ಎಂದರು. ಸಮಾಜ ಸೇವಕ ಚಂದ್ರಕಾಂತ್ ಹುಕ್ಕೇರಿಯವರು ಮಾತನಾಡಿ, ಶಾಸಕರ ಹುಟ್ಟುಹಬ್ಬದ ಪ್ರಯುಕ್ತ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಸಾಮಗ್ರಿಗಳನ್ನು ವಿತರಣೆ ಮಾಡಿರುವುದು ವಿಶೇಷ. ಚಿಕ್ಕೋಡಿ ನಗರದಲ್ಲಿ ವಿಶೇಷ ಕಾರ್ಯ ಸಾಬೀರ್ ಜಮಾದಾರ್ ಅವರು ಮಾಡುತ್ತಿದ್ದಾರೆ ಎಂದು ಶ್ಲಾಘಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಅನಿಲ್ ಮಾನೆ, ಉಮೇಶ್ ಸಾತವರ್, ಸುಧೀರ್ ಮಾಯಪ್ಪಗೋಳ್, ಜೋಯಬ್ ಜಮಾದಾರ್, ಶಾಹಿದ್ ಜಮಾದಾರ್, ಮಂಜೂರ್ ಜಮಾದಾರ್, ರೋಹನ್ ಕೋರೆ, ಶಿವಾಜಿ ದೇಸಾಯಿ, ಮುಖ್ಯ ಅಧ್ಯಾಪಕ ಡಿಆರ್ ಛಲವಾದಿ, ಅರ್ಬಾಜ್ ಪಿರ್ಜಾದೆ, ಸಚಿನ್ ಇರ್ಬಳ್ಳಿ, ಅಮಿತ್ ಖಾಮ್ಕರ್, ಆನಂದ್ ಪರೀಟ್, ಕಿಶೋರ್ ಪವಾರ್, ಸಂಗಮೇಶ್ ಮೋದಿ ಸೇರಿದಂತೆ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಒಂದು ಒಳ್ಳೆಯ ದಿವಸ. ನಮ್ಮ ಜನಪ್ರಿಯ ಶಾಸಕರಾದಂಥ ಗಣೇಶಣ್ಣ ಹುಕ್ಕೇರಿಯವರ 46ನೇ ಹುಟ್ಟುಹಬ್ಬದ ನಿಮಿತ್ತ ನಮ್ಮ ಚಿಕ್ಕೋಡಿ ಗ್ರಾಮದ ಕಬೀರ್ ಜಮಾದಾರ್ ಅವರ ಒಂದು ಸಣ್ಣ ಕಾರ್ಯಕ್ರಮ ಇರ್ತದೆ. ಸಣ್ಣದನ್ನೋಕ್ಕಿಂತ ಅಭಿಮಾನಿಗಳಿಗೆ ಇದು ಒಂದು ದೊಡ್ಡ ಕಾರ್ಯಕ್ರಮ. ಯಾಕಂದ್ರೆ ಅವರು ಪ್ರತಿ ವರ್ಷ ಅವರ ಮನೆತನ ಮೊದಲು ಅವ್ರ ತಂದೆಯವರು ಮಾಡ್ತಿದ್ರು, ಈಗ ಅವ್ರ ಮಗನ ಇವರು ಮಾಡ್ತಾ ಇದ್ದಾರೆ. ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡಂಥ ಜಮಾದಾರ್ ಅವರನ್ನು ಈ ಸಂದರ್ಭದಲ್ಲಿ ನಾವು ಅಭಿನಂದಿಸಬೇಕು. ಯಾಕಂದ್ರೆ ಗಣೇಶಣ್ಣ ಹುಕ್ಕೇರಿ ಅವರ ಜನ್ಮದಿನದ ಒಂದು ನಿಮಿತ್ತವಾಗಿ ಶಾಲಾ ಮಕ್ಕಳಿಗೆ ಏನು ಇವರು ಒಂದು ಕೊಡುಗೆ ಸಣ್ಣ ಇರಲಿ ಕೊಡುಗೆಯನ್ನು ಕೊಡ್ತಾ ಬಂದಿದ್ದಾರೆ. ಇದು ಅವರು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ ಅವ್ರ ತಂದೆಯವರ ಕಾಲದಿಂದಲೂ. ಈ ರೀತಿಯಾಗಿ ಒಂದು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಂಥ ಜಮಾದಾರವರಿಗೂ ಹಾಗೂ ನಮ್ಮ ಹಿರಿಯರಾದಂಥ ಅನಿಲಣ್ಣ ಮಾನ್ಯವರಿಗೆ, ಬಾಬು ಅವರಿಗೆ ಹಾಗೂ ಜಮಾದಾರರಂತೂ ಇದ್ದೇ ಇದ್ದಾರೆ, ಅವ್ರದ್ದೇನು ಪ್ರಶ್ನೆ ಇಲ್ಲ. ಯಾಕಂದ್ರೆ ಜಮಾದಾರರ ಫ್ಯಾಮ್ಲಿನ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಂಥದ್ದು. ಇವರೆಲ್ಲರಿಗೂ ನಾನು ತಮ್ಮ ಶಾಲೆ ಹುಕ್ಕೇರಿಯವರಂತೂ ಬಂದು ಸಾರಿ, ಯಾಕಂದ್ರೆ ನೋಡಿ ಈಗ ಬಂದಿದ್ದಾರೆ ಅವರ ಹುಕ್ಕೇರಿ ಅಂತೂ ಸಮಾಜ ಸೇವೆಯಲ್ಲಿ ಅವರ ಅಗ್ರಗಣ್ಯರಾಗಿದ್ದಾರೆ. ಅನ್ನ ದಾತ ಇದ್ದಂಗೆ ಇದ್ದಾರೆ ಅವ್ರ ಚಿಕ್ಕೋಡಿಗೆ. ಇವರೆಲ್ಲ ಒಂದು ಕಾರ್ಯಕ್ರಮ ಬಂದಿದ್ದಕ್ಕಾಗಿ ನಾನು ತಮ್ಮೆಲ್ಲರಿಗೂ ನಮ್ಮ ಸಮಾಜದ ಹಿರಿಯ ಮುಖಂಡರಿಗೂ ಎಲ್ಲರಿಗೂ ಅಭಿನಂದಿಸಿ ಎರಡು ಮಾತನ್ನು ಮುಗಿಸ್ತೇನೆ.
ಜನಪ್ರಿಯ ಶಾಸಕರಾದಂಥ ಗಣೇಶಣ್ಣ ಹುಕ್ಕೇರಿಯವರ 46ನೇ ಹುಟ್ಟುಹಬ್ಬದ ನಿಮಿತ್ತ ನಮ್ಮ ಪುರಸಭೆಯ ಜನಪ್ರಿಯ ಸದಸ್ಯರಾದ ಸಾಬೀರ್ ಜಮಾದಾರ್ ಅವರ ಒಂದು ಇಲ್ಲಿ ಕನ್ನಡ ಇಂಗ್ಲೀಷ್ ಮೀಡಿಯಂ ಹುಡುಗರಿಗೆ ಬುಕ್ಸ್ ಮತ್ತು ಪೆನ್ಗಳು ವಿತರಣಾ ಕಾರ್ಯಕ್ರಮ ಮಾಡಿದ್ದಾರೆ. ಅವರ ಅಣ್ಣ ಮೇಲೆ ಅಭಿಮಾನದಿಂದ ಇದು ತಮ್ಮ ವೈಯಕ್ತಿಕ ಇದರಿಂದ ಅವರು ಇಲ್ಲಿ ಈಗ ಇಂದಿರಾನಗರದಿಂದ ಎಲ್ಲ ಚಲೋ ಚಲೋ ಕಾರ್ಯಕ್ರಮಗಳೆಲ್ಲ ಮಾಡ್ಕೋತ ಬಂದಾರ. ವೈಯಕ್ತಿಕ ತಮ್ಮ ಖರ್ಚು ಮಾಡಿ ಮಾಡ್ತಾರೋ ಮತ್ತು ಅಭಿವೃದ್ಧಿ ಕಾರ್ಯಗಳಿಂದ ಮುಂಚೆ ಅವರು ಡೆವಲಪ್ಮೆಂಟ್ ವರ್ಕ್ಸು ಮಾಡಿದಾರು. ಹಂಗೆ ಅವ್ರಿಗೆ ಮುಂದಿನ ಶಕ್ತಿ ಕೊಡ್ಲಿ ಅಂತ ಹೇಳಿ ಬೇಡ್ಕೊಂಡ ಅವ್ರ ಈ ಹುಡುಗರಿಗೆ ಇದು ಮಾಡಿ ಒಂದು ಉಡುಗೊರೆ ಕೊಟ್ಟಿದ್ದಕ್ಕಾಗಿ ಅವ್ರಿಗೆ ಧನ್ಯವಾದ ಹೇಳಿ.
ಚಿಕ್ಕೋಡಿ ಸದಲಗ ಮತಕ್ಷೇತ್ರದ ಶಾಸಕರಾದಂಥ ಗಣೇಶ್ ಹುಕ್ಕೇರಿಯವರ ಹುಟ್ಟುಹಬ್ಬದ ನಿಮಿತ್ತ ಇವತ್ತು ವಿವಿಧ ಠಿಕಾಣಿ ಕೆಲಸ ಕಾರ್ಯಕ್ರಮಗಳು ಮಾಡಕತ್ತರು. ಅದ ಪ್ರಕಾರ ಚಿಕ್ಕೋಡಿ ಇಂದಿರಾನಗರದೊಳಗೆ ಸಾಬೀರ್ ಜಮಾದಾರ್ ಸಾಹೇಬ್ರ ಏನೈತಿ ಒಂದು ಸಣ್ಣ ಕಾರ್ಯಕ್ರಮ ಮಾಡಿದ್ರು ಶಾಲ್ಯಾಗ. ಏನು ಮಾಡ್ರಪ್ಪ ಅಂದ್ರೆ, ಸರ್ಕಾರಿ ಶಾಲೆ ಬಡ ಮಕ್ಕಳಿಗೆ ಪೆನ್ನ, ನೋಟ್ಬುಕ್ಕ ಮತ್ತು ಸಿಹಿ ಹಂಚು ಮುಖಾಂತರ ಗಣೇಶ್ ಹುಕ್ಕೇರಿಯವರ ಕಾರ್ಯಕ್ರಮ ಹುಟ್ಟುಹಬ್ಬನ ಆಚರಣೆ ಮಾಡಿದರು. ಇದೇ ಪ್ರಕಾರ ಐತಿ ಗಣೇಶ್ ಹುಕ್ಕೇರಿ ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ದೇವ್ರು ಕೊಡಬೇಕು ಮತ್ತು ನಮ್ಮ ಸಾಬೀರ್ ಜಮಾದಾರ್ ಇನ್ನೂ ಉನ್ನತ ಮಟ್ಟದೊಳಗೆ ಬೆಳಿಬೇಕು, ಇನ್ನಷ್ಟು ಅವ್ರ ಜನರ ಸೇವೆ ಮಾಡಬೇಕು. ನಮ್ಮ ಚಿಕ್ಕೋಡಿ ಪಟ್ಟಣ ಇಂದಿರಾನಗರದ ಒಂದು ವಿಶೇಷ ಸೇವಾ ಮಾಡೋರು ಯಾರಪ್ಪ ಅಂದ್ರೆ ಸಾಬೀರ್ ಜಮಾದಾರ್. ಎಲ್ಲರಿಗೂ ಗೊತ್ತಿದ್ದ ವಿಷಯ ಐತಿ. ಯಾವುದೇ ಥರದ ಮೇಲ್ ಜಾತಿ ಕೆಳ ಜಾತಿ ಅನ್ನೋದ ಜಾತಿ ವ್ಯವಸ್ಥೆ ಮಾಡೋದ, ಎಲ್ಲರೂ ನಮ್ಮವ್ರು ಅಂತ ತಿಳ್ಕೊಂಡು, ಬಸವಣ್ಣವ್ರ ವಚನ ಪ್ರಕಾರ ಇವನಾರವ ಇವ ನಮ್ಮವ ಅಂತ ತಿಳ್ಕೊಂಡು ಸಾಬೀರ್ ಜಮಾದಾರ್ ಎಲ್ಲರನ್ನೂ ಕೂಡ್ಕೊಂಡು ಜನಸೇವೆ ಮಾಡಕತ್ತಿದ್ರು. ಅವ್ರಿಗೂ ಒಳ್ಳೇದಾಗಲಿ, ಗಣೇಶ ಹುಕ್ಕೇರಿ ಒಳ್ಳೇದಾಗಲಿ, ಬರೋ ದಿವಸನಾಗ ಅವ್ರಿಗೆ ಇನ್ನಷ್ಟು ಅಭಿವೃದ್ಧಿ ಆಗ್ಬೇಕಂತೇಳಿ ತಮ್ಮ ವಾಹಿನಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಕಡೆ ನೋಡಪ್ಪಿ.
ಆ ಕಡೆ ನೋಡಿ, ಆ ಕಡೆ ಅಲ್ಲಿ ನೋಡಿ.
ಓ ಕಿಶೋರ್ ಸರ್ ಬಗ. ಎಸ್.
ಮೊನ್ನೆ ರಾತ್ರಿ ಹಿಂಗೆ ಮಾಡಕತ್ತಿಲ್ಲ.
ಏ ಅಪ್ಪಿ.
ಇದರ ಹಿಂದೆ ನಿಲ್ರಿ, ಹಂಗಲ್ರಿ.
ಆ ಕಡೆ ಮುಖ ಮಾಡ್ರಿ, ಆ ಕಡೆ.